ಹಾಯ್ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಅಸ್ಸಲಾಮು ಅಲೈಕುಮ್. ಇವತ್ತು ನಾನೊಂದು ರೆಸಿಪಿ ತೊಗೊಂಡು ಬಂದಿದ್ದೀನಿ. ಮಾಂಸ ಮಾಂಸ ಅಂದರೆ ಮಟನ್ ಮಾಂಸ ತೊಗೊಂಡು ಬಂದಿದ್ದೀನಿ. 1 kg ಅಷ್ಟು ಮಟನನ್ನು ತೊಗೊಂಡಿದ್ದೀನಿ. ಮಟನ್ ಕರಿ ಮಾಡುವಂತ ಹೇಳಿ ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಏನು ಕಷ್ಟ ಇಲ್ಲ. ಅದಕ್ಕೆ ಇದನ್ನು ಚೆನ್ನಾಗಿ ಕಟ್ ಮಾಡಿ ಅಲ್ಲಿ ತೊಳಿಲಿಕ್ಕುಂಟು, ಕ್ಲೀನ್ ಮಾಡಲಿಲ್ಲ ನಾನು. ಆಮೇಲೆ ಇದಕ್ಕೆ ಮಸಾಲ ಒಂದು 5 7 8 ಮೆಣಸು, ಕೆಂಪು ಮೆಣಸು ತೊಗೊಂಡಿದ್ದೀನಿ, ಕೊತ್ತಂಬರಿ ಕಾಳು, ಆಮೇಲೆ ಬಡಿಸೊಪ್ಪು, ಜಾಯಿಕಾಯಿ, ಸ್ವಲ್ಪ ಲವಂಗ, ಒಂದು ಈರುಳ್ಳಿ, ಒಂದು ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ಮಸಾಲೆ ಮಾಡಬೇಕು. ಆಮೇಲೆ ಒಂದು ತೆಂಗಿನಕಾಯಿಯನ್ನು ತುರಿದು ಬಿಟ್ಟು ತೆಗೆದಿದ್ದೀನಿ, ಇಟ್ಟಿದ್ದೀನಿ ಮಸಾಲೆಗೆ. ತೆಂಗಿನ ಎಣ್ಣೆ ಹಾಕಿಬಿಟ್ಟು ಇದನ್ನು ಫ್ರೈ ಮಾಡುವ. ಗ್ಯಾಸನ್ನು ಆನ್ ಮಾಡಿದ್ದೀನಿ ನಾನು. ಚೆನ್ನಾಗಿ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡುವ. ಎಣ್ಣೆ ಹಾಕಿದ್ದೀನಿ ನೋಡಿ, ಎಣ್ಣೆ ಕೂಡ ಹಾಕಿದ್ದೀನಿ. ಸ್ವಲ್ಪ ಹೊತ್ತು ಫ್ರೈ ಆಗಲಿದು. ಒಂದು ಕುಕ್ಕರನ್ನು ಇಟ್ಟಿದ್ದೀನಿ. ಇಟ್ಟುಬಿಟ್ಟು ಸ್ವಲ್ಪ ಒಂದು 2-3 ಕಾಯಿ ಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ. ಆಮೇಲೆ 3 ಈರುಳ್ಳಿ ತೊಗೊಂಡಿದ್ದೀನಿ, 3 ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ಅದಕ್ಕೆ ಹಾಕುವಂತ ಹಾಕಿಬಿಟ್ಟು ಚೆನ್ನಾಗಿ ಮಸಾಲೆಯನ್ನು ರೆಡಿ ಮಾಡಬೇಕು. ಇದಕ್ಕೆ ಮಿಕ್ಸ್ ಮಾಡುವ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಈಗ 3 ಕಾಯಿ ಮೆಣಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಮಸಾಲೆ ಪೌಡರ್ ಸ್ವಲ್ಪ ಸ್ವಲ್ಪ ಎಲ್ಲ ಹಾಕಬೇಕು. ಅರಿಶಿನ ಪೌಡರು, garam masala, biryani masala, pepper powder, jeera ಕೊತ್ತಂಬರಿ ಪೌಡರು 2 ಸ್ಪೂನಷ್ಟು. ಸಾಕು. ಸ್ವಲ್ಪ ಜೀರಾ. ಈಗ ಮಿಕ್ಸ್ ಮಾಡುವ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಈಗ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಎರಡನ್ನು ಮಿಕ್ಸ್ ಮಾಡುವ. ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಮಟನನ್ನು ಹಾಕ್ತಾಯಿದ್ವಿ ಕುಕ್ಕರ್ಗೆ. ಮಿಕ್ಸ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಮಾಡಿಬಿಟ್ಟು ಒಂದು 4-5 ಸೀಟಿಯನ್ನು ತೆಗೆದುಬಿಟ್ಟು ಆಮೇಲೆ ಗ್ಯಾಸನ್ನು ಆಫ್ ಮಾಡಿದರೆ ಆಯಿತು.
ನೋಡಿ, ಒಂದು ಐದು ಆರು ಸೀಟು ತೆಗೆದಿದ್ದೀನಿ. ನೋಡಿ, ಚೆನ್ನಾಗಿ ಬೆಂದಿದೆ ಕೂಡ. ಮಸಾಲೆ ಕೂಡ ರೆಡಿ ಆಯಿತು. ಇದಕ್ಕೆ ಹಾಕುವ. ಮಿಕ್ಸ್ ಮಾಡಿದ್ದೀನಿ ನೀರನ್ನು. ನೋಡಿ, ಗ್ಯಾಸನ್ನು ಆನ್ ಮಾಡಿದ್ದೀನಿ, ಕುದಿಯೋಕ್ಕಿಟ್ಟಿದ್ದೀನಿ. ಚೆನ್ನಾಗಿ ಕುದಿ ಬರಲಿದು. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಉಂಟು. ಮಟನ್ ಸಾರು ರೆಡಿ ಆಯಿತು. ತುಂಬ ಟೇಸ್ಟ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಗ್ಯಾಸನ್ನು ನಾನು ಆಫ್ ಮಾಡಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ನೀರು ದೋಸೆ ಮತ್ತು ರಾಗಿ ಮುದ್ದೆ ಯಾವುದ್ರ ಜೊತೆಯೂ ತುಂಬ ಚೆನ್ನಾಗಾಗುತ್ತೆ. ನಾನು ನೋಡಿ ಹಾಕ್ತಾ ಇದ್ದೀನಿ. ಸಪ್ಪೆ ಬ್ರೆಡ್ ಇದು, ಬಣ್ಣಿದು. ಇದರಲ್ಲಿ ನಾನು ತಿಂತಾ ಇದ್ದೀನಿ. ತುಂಬ ಟೇಸ್ಟ್ ಆಗುತ್ತೆ.
ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you, take care. ಅಸ್ಸಲಾಮು ಅಲೈಕುಮ್.